ಲೋಕಸಭಾ ಚುನಾವಣೆಯ ದಿನಾಂಕ ಪ್ರಕಟಗೊಂಡಿದೆ. ಅಭ್ಯರ್ಥಿಗಳು ತಮ್ಮ ಪ್ರಚಾರ ಕಾರ್ಯವನ್ನು ಈಗಾಗಲೇ ಆರಂಭ ಮಾಡಿದ್ದಾರೆ. ಆದರೆ HD ಕುಮಾರಸ್ವಾಮಿಯವರ ಮಂಡ್ಯ ಸ್ಪರ್ಧೆಗೆ ಕಾರ್ಯಕರ್ತರ ವಿರೋಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಇದಕ್ಕೆಲ್ಲ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಉತ್ತರ ಕೊಡ್ತಾರೆ ಅಂತ ಸಿಪಿ ಯೋಗೇಶ್ವರ್ ಹೇಳಿದ್ದಾರೆ. ನಮ್ಮ ಆಸೆ ಅವರು ಚನ್ನಪಟ್ಟಣದಲ್ಲೇ ಇರಲಿ ಅನ್ನೋದು. ರಾಮನಗರದಲ್ಲಿ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಅವರು ಚೆನ್ನೈಯಿಂದ ಬಂದ ಮೇಲೆ ಅವರನ್ನೇ ಕೇಳಿ, ಅವ್ರು ನಿಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಆಸೆ ಅವರು ಚನ್ನಪಟ್ಟಣದಲ್ಲೇ ಇರಲಿ ಅಂತ ಹೇಳಿ, ರಾಜ್ಯ ರಾಜಕಾರಣದಲ್ಲಿ ಮುಂದುವರಿಲಿ ಅನ್ನೋದು ನಮ್ಮ ಆಸೆ ಅಂತ ಸಿಪಿ ಯೋಗೇಶ್ವರ್ ಹೇಳಿದ್ದಾರೆ.
ಅಂದರೆ ಒಬ್ಬರು ಶಾಸಕರು ಆ ರೀತಿ ಅವರ ಭಾವನೆಗಳನ್ನು, ಅವರಲ್ಲಿರ್ತಕ್ಕಂಥ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ನಿಮಗೆ ಗೊತ್ತು, ಇಲ್ಲಿ DK ಸಹೋದರರು ಅಧಿಕಾರದಲ್ಲಿದ್ದಾರೆ, ರಾಜ್ಯ ಸರ್ಕಾರ ಅವ್ರ ಕೈಲಿದೆ. DK Shivakumar ಉಪಮುಖ್ಯಮಂತ್ರಿಗಳಾಗಿದ್ದಾರೆ, DK Suresh ಸಂಸದರಾಗಿ ಅವ್ರದ್ದೇ ಆದಂಥ ಚಾಪು ಮತ್ತು ದಬ್ಬಾಳಿಕೆ ದೌರ್ಜನ್ಯದ ಕುರುಹಾಗಿದ್ದಾರೆ. ಆ ನಿಟ್ಟಿನಲ್ಲಿ ಭಯದ ವಾತಾವರಣ ಇದೆ. ಇದು ಚುನಾವಣೆ ಪಾರದರ್ಶಕವಾಗಿ ನಡೀಬೇಕಾದ್ರೆ ಒಂದು ಭದ್ರತೆ ಇರಬೇಕು ಅನ್ನೋದು ಅವರ ಆತಂಕ ಅಷ್ಟೇ.
kumaraswamy ಅವರು ಮಂಡ್ಯದಲ್ಲಿ ನಿಂತ್ಕೋಬಾರ್ದು, ಚನ್ನಪಟ್ಟಣದಲ್ಲೇ ಇರಬೇಕು ಅಂತ ಕಾರ್ಯಕರ್ತರು ನಿನ್ನೆ ಗಲಾಟೆ ಮಾಡಿದ್ದಾರೆ ಸರ್ nikhil kumaraswamy ಅವರು.
ನನಗೆ ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅದಕ್ಕೆಲ್ಲ ಮೊನ್ನೆ ಕುಮಾರಸ್ವಾಮಿಯವರು ಮದ್ರಾಸಿಂದ ಬಂದ ಮೇಲೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಅರ್ಕೇಶ್ ನೀಡ್ತಾರೆ. ಅರ್ಕೇಶ್, ಈಗ ಮಂಡ್ಯ ಲೋಕಸಭಾ ಚುನಾವಣೆ ಅಂದಾಗ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಈ ಕ್ಷಣಕ್ಕೂ ಕೂಡ ಗೌಣ, ಗೊತ್ತಾಗ್ತಾನೆ ಇಲ್ಲ. ಹಾಗಾಗಿ ಯೋಗೇಶ್ವರ್ ಏನ್ ಹೇಳ್ತಾರೆ ಮತ್ತು ಆ ಭಾಗದ ಜನರ ಮನಸ್ಥಿತಿ ಹೆಂಗಿದೆ? ಈಗ hd kumaraswamy ಅವ್ರ ಸ್ಪರ್ಧೆನಾ ಅಥವಾ ಬೇರೆ ಯಾರನ್ನಾದ್ರೂ ಆ ಕಾರ್ಯಕರ್ತರನ್ನ ಕಣಕ್ಕಿಳಿಸ್ತಾರಾ? ಯಾವ ರೀತಿ ವಾತಾವರಣ ನಿರ್ಮಾಣ ಆಗಿದೆ ಅಲ್ಲಿ ಅರ್ಕೇಶ್?
ದಿವ್ಯಾ, ಖಂಡಿತವಾಗ್ಲೂ ಕೂಡ ಇದು ಇನ್ನೂ ಕೂಡ ಗೊಂದಲವಾಗಿರುವಂತದ್ದು. ಈ ಬಗ್ಗೆ ಏನು ಸ್ಪಷ್ಟನೆ ಕೊಟ್ಟಂತಹ ಸಿಪಿ ಯೋಗೇಶ್ವರ್ ಅವರು ಇವತ್ತು ರಾಮನಗರದ ಮಂಜುನಾಥ ಕನ್ವೆನ್ಷನ್ ಹಾಲ್ ಅಲ್ಲಿ NDA ಮೈತ್ರಿ ಅಭ್ಯರ್ಥಿಯಾಗಿರುವಂತಹ CN Manjunath ಅವರ ಪರವಾಗಿ ಮತಯಾಚನೆ ಮಾಡಲಾಗಿತ್ತು. ಅಲ್ಲಿ ಒಂದಷ್ಟು ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಪ್ರಮುಖವಾಗಿ ಸಿಪಿ ಯೋಗೇಶ್ವರ್ ಅವರು, ಮಾಗಡಿ ವಿಧಾನಸಭಾ ಕ್ಷೇತ್ರದ MLA ಆಗಿರುವಂತಹ ಎ ಮಂಜುನಾಥ್ ಅವರು ಕೂಡ ಭಾಗವಹಿಸಿದ್ರು. ಇದೇ ಹಿನ್ನೆಲೆಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಸಿಪಿ ಯೋಗೇಶ್ವರ್ ಸ್ಪಷ್ಟನೆ ಕೊಟ್ಟಿರುವಂತದ್ದು, ನನಗೆ ಮಂಡ್ಯದಲ್ಲಿ ಯಾರ ಅಭ್ಯರ್ಥಿಯನ್ನು ಕೂಡ ಗೊತ್ತಿಲ್ಲ, ಏನು ಚೆನ್ನೈನಲ್ಲಿ hd kumaraswamy ಅವರು ಆರೋಗ್ಯದ ವಿಚಾರವಾಗಿ ಅಡ್ಮಿಟ್ ಆಗಿದ್ದಾರೆ, ಅವರು ಆಸ್ಪತ್ರೆ ಬಂದ ನಂತರ ನೀವೇ ಮಾಧ್ಯಮಗಳು ವಿಚಾರಿಸಿ ಅಲ್ಲಿ ಅವರ ಸ್ಪಷ್ಟನೆ ಕೊಡ್ತಾರೆ. ಈ ಬಗ್ಗೆ ನಾನು ಯಾವುದೇ ರೀತಿಯಾಗಿ ಹೇಳಿಕೆಯನ್ನು ಕೊಡಲಾದ ಸ್ಪಷ್ಟನೆ ಕೊಟ್ಟದ್ದು. ಇದೇ ವಿಚಾರವಾಗಿ ಮಂಡ್ಯದಲ್ಲಿ ಏನು ಕುಮಾರಸ್ವಾಮಿ ಅವರ ವಿರೋಧವಾಗಿ ಕೂಡ ಒಂದಷ್ಟು ಕಾರ್ಯಕರ್ತರು ಗೊಂದಲ ಕೂಡ ಉಂಟು ಮಾಡಿದ್ರು. ಈ ಬಗ್ಗೆ ಯಾವುದೇ ರೀತಿಯಾಗಿ ಏನು ಸಿಪಿ ಯೋಗೇಶ್ವರ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ. ಅಂದ್ರೆ ಇನ್ನೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿರಾಗ್ತಿರೋದು ಕೂಡ ಇನ್ನ ಸ್ಪಷ್ಟ ಚಿತ್ರ ಕೂಡ ಸಿಕ್ಕಿಲ್ಲ. Divya.
Right Arkesh, thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.